ಓಂ ಶ್ರೀ ಗುರು ದತ್ತದೇವಾಯ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಈಗ ನಾವು ವೃಷಭ ಲಗ್ನದ ಬಗ್ಗೆ ನೋಡೋಣ. ವರ್ಷ ಭವಿಷ್ಯ ಹೇಗಿದೆ, ಯುಗಾದಿಯ ಫಲ ಹೇಗಿದೆ, ಯಾವ ರೀತಿ ನಿಮಗೆ ಗ್ರಹಗಳು ಎಲ್ಲೆಲ್ಲಿ ಕೂತು ನಿಮಗೆ ಫಲವನ್ನು ಕೊಡ್ತಿದ್ದಾರೆ ಅಂತ ನೋಡೋಣ. ಸೊ ಆಲ್ರೆಡಿ ನಮಗೆ ಗೊತ್ತಾಗಿದೆ, ಮೀನ ಲಗ್ನದಲ್ಲಿ ಎಲ್ಲ ಗ್ರಹಗಳು ಅಂದರೆ 6 ಗ್ರಹಗಳು ಯುಗಾದಿಯ ಸಂದರ್ಭದಲ್ಲಿ ಒಂದೇ ಕಡೆ ಬಂದಿದ್ದಾರೆ ಅಂತ. ಸೊ ನಿಮ್ಮ ಲಗ್ನಕ್ಕೆ ಎಷ್ಟನೇ ಮನೆ ಆಗುತ್ತೆ ಮೀನರಾಶಿ ಅನ್ನೋದು? ಸೊ ಯಾವ ರೀತಿ ಫಲ ಕೊಡುತ್ತೆ ಅಂತ ನೋಡೋದಾದರೆ, ಸೊ ನಿಮಗೆ 11ನೇ ಮನೆಗೆ ಆ ಒಂದು ಮೀನರಾಶಿ 11ನೇ ಮನೆ ಆಗುತ್ತೆ. ಸೊ 11ನೇ ಮನೆ ಲಾಭಸ್ಥಾನ, ಎಲ್ಲದರಲ್ಲೂ ಒಂದು ವಿಕ್ಟ್ರಿ ಅನ್ನೋ ಹಾಗೆ, ಎಲ್ಲದರಲ್ಲಿ ಸಕ್ಸಸ್, ಏನು ಬೇಕೋ ಎಲ್ಲವೂ ಸಿಗುತ್ತೆ, ಎಲ್ಲ ಕೂಡ ದೊರೆಯುತ್ತೆ ನಿಮಗೆ. ಎಲ್ಲ ಆಸೆ ಪಟ್ಟಿದ್ದೆಲ್ಲ ಸಿಗುತ್ತೆ, ಅಂದ್ಕೊಂಡ ಹಾಗೆ ಜೀವನ ಆಗುತ್ತೆ. ಹಾಗೆ ಅಂದ್ಕೊಂಡ ಹಾಗೆ ಅಂದ್ಕೊಂಡೇ ಇರಲ್ಲ, ಆ ರೀತಿ ಕೂಡ ಜೀವನ ಚೆನ್ನಾಗಿ ಆಗುತ್ತೆ. ಸೊ ಇದಕ್ಕಿದ್ದ ಹಾಗೆ ಎಲ್ಲ ವಿಷಯಗಳಲ್ಲೂ ಗ್ರೋತ್ ಆಗುತ್ತೆ. ಸೊ ಈ ರೀತಿಯಾಗಿ ನಿಮಗೆ ಲಕ್ ಅನ್ನೋದು ಆ್ಯಕ್ಟಿವೇಟ್ ಆಗಿದೆ ಈ ಒಂದು ಯುಗಾದಿಯ ಸಂದರ್ಭದಲ್ಲಿ. ಯಾರಿಗೂ ಇಲ್ಲದ ವಿಶೇಷವಾದ ಈ ಒಂದು ಫಲ ನಿಮ್ಮದು. ಸೊ ಬೇರೆ ಇನ್ನು ಯಾವ ಗ್ರಹಗಳು ಎಲ್ಲೆಲ್ಲಿ ಕೂತು ಯಾವ ರೀತಿ ಫಲಗಳನ್ನು ಕೊಡ್ತಾ ಇರುತ್ತೆ ಅಂತ ನೋಡೋದಾದರೆ, ಫಸ್ಟಿಗೆ ಮೊದಲಿದ್ದಾಗಿ ನಮಗೆ ನಾವೀಗ ಗುರು ಹೇಗೆ ಸಂಚಾರವನ್ನು ಮಾಡ್ತಾರೆ. ಗುರು 14 ಮೇ ತನಕ ನಿಮ್ಮ ಒಂದು ಲಗ್ನದಲ್ಲಿ ಗುರು ಇರ್ತಾರೆ. ಸೊ ಆ ನಂತರ ಮೇ 14 ನಂತರ ಮಿಥುನಕ್ಕೆ ಹೋಗ್ತಾರೆ, ಎರಡನೇ ಮನೆಗೆ ಹೋಗ್ತಾರೆ. ಸೊ ಲಗ್ನಾಧಿಪತಿ, ಸೊ ಲಗ್ನದಲ್ಲಿ ಗುರು ಇದ್ದಾಗ ಸೊ ನಿಮಗೆ ಗೊತ್ತು ಇವಾಗ ಯಾವ ರೀತಿ ಇದೆ, ಸ್ವಲ್ಪ ಚೇಂಜಸ್ ಆಗುತ್ತೆ. ಸೊ ಚೇಂಜಸ್ ಆದಾಗ ನಿಮ್ಮ ಒಂದು ವಿಷಯಗಳಲ್ಲಿ ತುಂಬ ಚೆನ್ನಾಗಾಗುತ್ತೆ, ಮಾತುಕತೆಯಲ್ಲಿ ಚೆನ್ನಾಗಾಗುತ್ತೆ, ಹಾಗೆ ಕುಟುಂಬ ವೃದ್ಧಿ ಆಗುತ್ತೆ, ಮದುವೆ ಆಗದೇ ಇದ್ದವರಿಗೆ ಮದುವೆ ಆಗುತ್ತೆ. ಸೊ ಸೆಲ್ಫ್ ಅಂದರೆ ಇವಾಗ ಯಾರೆಲ್ಲ ನನಗೆ ಒಂಟಿಯಾಗಿರಬೇಕು, ಯಾರು ಸಂಗಡ ಬೇಡ, ಅಥವಾ ಮದುವೆಯಲ್ಲಿ ನೀವು ಡಿಸಿಷನ್ ಇಲ್ಲಿಯವರೆಗೆ ತಗೊಳ್ತಾ ಇರಲಿಲ್ಲ ಅನ್ನೋರು ಈಗ ನೀವು ಡಿಸಿಷನನ್ನು ತಗೊಳ್ತೀರಿ. ಸೊ ನಿಮಗೆ ಇವಾಗ ಮದುವೆಗೆ ಒಳ್ಳೆಯ ಸಂದರ್ಭ ಅಂತ ಹೇಳ್ಬೋದು, ಕುಟುಂಬ ಸೃಷ್ಟಿ, ಕುಟುಂಬ ವೃದ್ಧಿಯಾಗುವಂಥ ಒಂದು ಸಂದರ್ಭ. ಹಾಗೆ ಯಾರಿಗೆಲ್ಲ ಮಕ್ಕಳಾಗಲಿಲ್ಲ, ಸಂತಾನ ಭಾಗ್ಯ ನಿಮಗೆ ಆಗುತ್ತೆ ಈ ಒಂದು ವೃಷಭ ರಾಶಿ ಅಥವಾ ವೃಷಭ ಲಗ್ನ ಅಂತ ನಾವು ಜಾಸ್ತಿಯಾಗಿ ಒತ್ತು ಕೊಟ್ಟು ಹೇಳ್ತೀವಿ. ಸೊ ವೃಷಭ ಲಗ್ನದವರಿಗೆ ಈ ರೀತಿಯ ಫಲವು ದೊರಕ್ತದೆ ಗುರುವಿನಿಂದ. ಸೊ ಎಲ್ಲ ವಿಷಯಗಳಲ್ಲೂ ಚೆನ್ನಾಗಾಗುತ್ತೆ, ಹಣಕಾಸಿನ ವೃದ್ಧಿ ಆಗುತ್ತೆ, ಸೇವಿಂಗ್ಸ್ ಅನ್ನೋದಾಗುತ್ತೆ, ಎಲ್ಲವೂ ಚೆನ್ನಾಗಾಗಿದೆ. ಸೊ ಮಂಗಳ ಎಷ್ಟನೇ ಒಂದು ಮನೆಯಲ್ಲಿ ಕೂತಿರ್ತಾರೆ ಅಂತ ಹೇಳಿದರೆ ಎರಡನೇ ಮನೆಯಲ್ಲಿ ಇರ್ತಾರೆ. ಸೊ ಅವರು ಮೂರನೇ ಮನೆಗೆ ಹೋಗ್ತಾರೆ. ಸೊ ಮೂರನೇ ಮನೆಗೆ ಯಾವಾಗ ಹೋಗೋದು ಅಂತ ಹೇಳಿದರೆ ಏಪ್ರಿಲ್ 3ಕ್ಕೆ. ಸೊ ಏಪ್ರಿಲ್ 3ರಿಂದ ಮೂರನೇ ಮನೆಗೆ ಕರ್ಕಾಟಕಕ್ಕೆ ಹೋಗುವಂಥದ್ದು ಜುಲೈ 7ರ ತನಕ. ಸೊ ಈ ಒಂದು ಸಂದರ್ಭದಲ್ಲಿ ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ಮೂರನೇ ಮನೆಯ ಒಂದು ಪರಾಕ್ರಮ ಸ್ಥಾನ ಅಂತ ಹೇಳ್ತೀವಿ, ಧೈರ್ಯ ಅಂತ ಹೇಳ್ತೀವಿ, ಸಾಹಸವನ್ನು ಮಾಡೋದಾಗಿರ್ಬೋದು, ಹಾಗೆ ಮಾತುಕತೆಯಲ್ಲಿ ಸಹೋದರ ಬಾಂಧತ್ವ, ಮಾತುಕತೆ ಚೆನ್ನಾಗಾಗುತ್ತೆ. ಹಾಗೆ ಒಂದು ಅಂದರೆ 12 ಮನೆಯ ಅಧಿಪತಿ 3 ಮನೆಗೆ ಬರುವಂಥದ್ದು. ಸೊ ಅಲ್ಲಿ 12ನೇ ಕಾಂಬಿನೇಷನ್ ಕೂಡ ಬರ್ತದೆ. ಸೊ ಆಗ ನೀವು ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಅಲ್ಲಿ ಮಾತುಕತೆಯಿಂದ ಪ್ರಾಬ್ಲಮ್ ಆಗ್ಬೋದು, ಒಳ್ಳೆಯದು ಆಗ್ಬೋದು, ಜಗಳನೂ ಆಗ್ಬೋದು, ಸ್ನೇಹಭಾವದ ಒಂದು ಮಾತುಕತೆನೂ ಆಗ್ಬೋದು. ಜಗಳ ಒಳ್ಳೆಯದಕ್ಕೂ ಆಗುತ್ತೆ, ಕೆಟ್ಟದಕ್ಕೂ ಆಗುತ್ತೆ. ಸೊ ನಮ್ಮತನವನ್ನು ಉಳಿಸ್ಕೊಳ್ಳೋಕ್ಕೂ ಜಗಳ ಆಗುತ್ತೆ, ಇನ್ನೊಬ್ಬರನ್ನು ಹಾಳು ಮಾಡಲಿಕ್ಕೂ ಜಗಳ ಕಾರಣ ಆಗುತ್ತೆ. ಸೊ ಮಾತಿನಲ್ಲಿ ನಿಗಾ ಇರಲಿ, ಸ್ವಲ್ಪ ಜಾಗರೂಕತೆಯಿಂದ ಇರೋದು ಒಳ್ಳೆಯದು. ಸೊ ಅರ್ಥ ಮಾಡಿಕೊಂಡು ಮುಂದುವರಿಯೋದು ಒಳ್ಳೆಯದು. ಹಾಗೆ 5ನೇ ಮನೆಯಲ್ಲಿ ಕೇತು, 5ನೇ ಮನೆಯ ಕೇತು ಅಂತ ಹೇಳಿದರೆ ಮೋಕ್ಷ ಕಾರಕ. ಸೊ ಅವನು ಪೂರ್ವ ಪುಣ್ಯ ಸ್ಥಾನದಲ್ಲಿ ಬಂದು ಕೂತಿರುವಂಥದ್ದು 5ನೇ ಮನೆಯಲ್ಲಿ. ಸೊ 5ನೇ ಮನೆಯಲ್ಲಿ ಕೇತು ಇದ್ದಾಗ ತುಂಬ ಚೆನ್ನಾಗಿ ಆಗುತ್ತೆ, ಅಷ್ಟೇನು ಪ್ರಾಬ್ಲಮ್ ಅಂತ ಇರೋದಿಲ್ಲ. ಸೊ ಮದುವೆ ವಿಷಯದಲ್ಲಿ ಸ್ವಲ್ಪ, ಪ್ರೀತಿ ವಿಷಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಅಷ್ಟು ಬಿಟ್ಟರೆ ಇನ್ನೇನು ಮೇ 18ಕ್ಕೆ ಚೇಂಜ್ ಆಗ್ತಾರೆ. ಸೊ ನಿಮ್ಮ 4ನೇ ಮನೆಗೆ ಕೇತು ಬರುವಂಥದ್ದು. ಸೊ ಇವಾಗ ಪ್ರೀತಿ ಅನ್ನೋದಿದ್ದರೆ ಅದು ಸ್ವಲ್ಪ ಅಲ್ಲಿ ಪ್ರಾಬ್ಲಮ್ ಇರಬಹುದು. ಅದು ನೀವು ಸ್ವಲ್ಪ ನೋಡ್ಕೊಳ್ಳಿ, ಅದರಲ್ಲಿ ಯಾವ ರೀತಿ ಪ್ರೀತಿ ಸ್ವಲ್ಪ ಕಡಿಮೆ ಆಗ್ಬೋದು. ಇನ್ನು ಮೇ 18ರ ನಂತರ ಸ್ವಲ್ಪ ಯಾರೆಲ್ಲ ಲವ್ ಮ್ಯಾರೇಜ್ಗೆ ಅಪೇಕ್ಷೆ ಪಡ್ತಿದ್ದರೆ ಸ್ವಲ್ಪ ಅಲ್ಲಿ ಪ್ರಾಬ್ಲಮ್ ಅನ್ನೋದು ಬರಬಹುದು. ಅಥವಾ ಮನೆಯವರ ಒಪ್ಪಿಗೆ, ಮನೆಯವರ ಡಿಸಿಷನ್ನೇ ಅಂತಿಮ ಆಗಿರ್ಬೋದು ನಿಮ್ಮ ಒಂದು ಪ್ರೀತಿಯಲ್ಲಿ. ಹಾಗೆ ಅಲ್ಲಿ ನೀವು ಸಮಸ್ಯೆ ಬರಬಾರ್ದು ಅಂತ ಹೇಳಿದರೆ ಕೇತುವಿಗೆ ಪರಿಹಾರ ಅಂತ ಹೇಳಿದರೆ ಗಣಪತಿ ಆರಾಧನೆ ಮಾಡಬೇಕಾಗುತ್ತೆ. ಗಣಪತಿಯ ಆರಾಧನೆ ಹೆಚ್ಚು ಹೆಚ್ಚು ಮಾಡೋದ್ರಿಂದ ನಿಮ್ಮ ಪೂರ್ವ ಪುಣ್ಯದ ಫಲ ಏನಿದೆ ಅದು ನಿಮಗೆ ಈಗ ಆ್ಯಕ್ಟಿವೇಟ್ ಆಗುತ್ತೆ. ಸೊ ನಿಮಗೆ ಒಳ್ಳೆಯದಾಗುತ್ತೆ. 5ನೇ ಮನೆ ಆರೋಗ್ಯವನ್ನು ಕೊಡುತ್ತೆ. ಸೊ ಚೆನ್ನಾಗಾಗುತ್ತೆ. ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಕಂಡು ಬಂದಲ್ಲಿ ಗಣಪತಿಗೆ ಗರಿಕೆ ಹುಲ್ಲು ಅರ್ಪಿಸುವುದು, ಹಾಗೆ ಈ ರೀತಿಯ ಆರಾಧನೆಗಳನ್ನು ಮಾಡುವಂಥದ್ದು ಮುಖ್ಯ. ಹಾಗೆ 11ನೇ ಮನೆಯಲ್ಲಿ ಮಿಕ್ಕ ಎಲ್ಲ 6 ಗ್ರಹಗಳು ಕೂಡ 11ನೇ ಮನೆಯಲ್ಲಿ ಬಂದಿರುವಂಥದ್ದು. 11ನೇ ಮನೆಯಲ್ಲಿ ಬಂದಾಗ ಎಲ್ಲವೂ ಕೂಡ ಒಳ್ಳೆಯದು. ಲಾಭಸ್ಥಾನ ಎಲ್ಲ ವಿಷಯಗಳಲ್ಲಿ ಒಳ್ಳೆಯದು. ಯಾವ ಯಾವ ಗ್ರಹಗಳು ಅಂತ ನೋಡಿದಾಗ ಚಂದ್ರ ಎರಡೂವರೆ ದಿನಕ್ಕೊಮ್ಮೆ ಚೇಂಜ್ ಆಗ್ತಾ ಹೋಗ್ತಾರೆ. ಸೊ ಚಂದ್ರನನ್ನು ಲಾಂಗ್ ಟರ್ಮ್ಗೆ ಫಲಕ್ಕೆ ನೋಡೋ ಹಾಗಿಲ್ಲ. ಸೊ ಹಾಗೆ ಅದಕ್ಕೋಸ್ಕರ ರಾಶಿ ಫಲ ನಾವು ನೋಡಲ್ಲ. ಸೊ ಏನು ಅಂತ ನೋಡೋದು ಚಂದ್ರನಿಂದ ಅಲ್ವಾ? ಎರಡೆರಡು ದಿನಕ್ಕೇ ಮೈಂಡ್, ಎರಡೂವರೆ ದಿನಕ್ಕೊಮ್ಮೆ ಚಂದ್ರ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ತಾ ಇರ್ತಾರೆ. ಸೊ ಮೈಂಡ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ, ಮನಸ್ಥಿತಿ ಇದ್ದ ಹಾಗೆ ಇದ್ದ ಹಾಗೆ ಇರೋದಿಲ್ಲ. ಸೊ ಲಗ್ನದಿಂದ ಯಾಕೆ ನೋಡ್ತೀವಿ ಅಂತ ಹೇಳಿದರೆ ಫಲಾಫಲಗಳನ್ನು ನಾವು ಡೀಟೇಲ್ ಆಗಿ ತಿಂಗಳ ವೈಸ್ ಹೇಳ್ಬೋದು. ಸೊ ಸೂರ್ಯನಿಂದ ನೋಡಿದಾಗ ಇದೆಲ್ಲ ನಮಗೆ ಗೊತ್ತಾಗುತ್ತೆ. ಸೊ ಸೂರ್ಯನೂ ಅಷ್ಟೇ ಏಪ್ರಿಲ್ 14ರಿಂದ ಮೇಷಕ್ಕೆ ಬರುವಂಥದ್ದು, ನಿಮ್ಮ ಒಂದು ಮೀನ ಲಗ್ನ, ಮೀನ ರಾಶಿಯಿಂದ ಮೇಷಕ್ಕೆ ಬರುವಂಥದ್ದು, 12ನೇ ಮನೆಗೆ ಬರುವಂಥದ್ದು. ಆಗ ನಿಮ್ಮ ಫಲ ಚೇಂಜ್ ಆಗ್ತದೆ. ಹಾಗೆ ಶುಕ್ರ ಮೇ 31ರಿಂದ ಮೇಷಕ್ಕೆ ಬರುವಂಥದ್ದು ಫೆಬ್ರವರಿ 7ರ ತನಕ. ಆಗ ಕೂಡ ನಿಮ್ಮ 12ನೇ ಮನೆಗೆ ಶುಕ್ರ ಬರುವಂಥದ್ದು, ಆಗ ಕೂಡ ಸ್ವಲ್ಪ ಫಲ ಚೇಂಜ್ ಆಗ್ತದೆ.
ಬುಧ ಮೇ 7ಕ್ಕೆ ಮೇಷಕ್ಕೆ ಬರುವಂಥದ್ದು. ಹಾಗೆ ರಾಹು ಮೇ 18ಕ್ಕೆ, ಕೇತು ಕೂಡ ಮೇ 18ಕ್ಕೆ. ರಾಹು ಕುಂಭಕ್ಕೆ ಬರುವಂಥದ್ದು, ಕೇತು ಸಿಂಹಕ್ಕೆ ಬರುವಂಥದ್ದು. ಹಾಗೆ ಶನಿ ಮೀನಕ್ಕೆ ಬಂದಿರುವಂಥದ್ದು 29 ತಾರೀಕಿಗೆ. ಹಾಗೆ 2.5 ವರ್ಷಗಳ ಕಾಲ ಇರುವಂಥದ್ದು. ಇಲ್ಲಿ ಮೇಯ್ನಾಗಿ ನಾವು ನೋಡುವಂಥದ್ದು 2.5 ವರ್ಷಗಳ ಕಾಲ. ಹಾಗೆ ಗುರು ಕೂಡ ಹೆಚ್ಚು ಕಾಲ ಇರುವಂಥದ್ದು. ಹಾಗೆ ರಾಹು ಮತ್ತು ಕೇತು ಕೂಡ ಹೆಚ್ಚು ಕಾಲ ಇರುವಂಥದ್ದು. ಸೊ ಇವಿಷ್ಟನ್ನು ನಾವು ಲಾಂಗ್ ಟರ್ಮ್ ಯಾವ ಫಲಗಳು ನಮಗೆ, ಕೆಲಸ ಕಾರ್ಯಗಳು ಏನಾದರೂ ಆಗಬೇಕು, ಮನೆ ಕಟ್ಟಬೇಕು, ಮಕ್ಕಳಾಗಬೇಕು, ಅಥವಾ ಮದುವೆ ಆಗಬೇಕು, ಅಥವಾ ಒಂದು ವಿದ್ಯಾಭ್ಯಾಸ ಯಾವ ರೀತಿ ಇರ್ತದೆ ದಶಾಭುಕ್ತಿಗಳನ್ನು ನೋಡಿದಾಗ ಅಥವಾ ಗೋಚಾರ ಫಲದಿಂದ ನೋಡಿದಾಗ ಇನ್ನು ಇಷ್ಟು ಗ್ರಹಗಳನ್ನು ಮೇಯ್ನಾಗಿ ನೋಡಬೇಕು. ಸೊ ಮಿಕ್ಕೆಲ್ಲ ಗ್ರಹಗಳು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಇಂತಿಷ್ಟು ದಿನಗಳಿಗೊಮ್ಮೆ ಚೇಂಜ್ ಆಗುವಂಥದ್ದು. ಓಕೆ, ಒಂದು ತಿಂಗಳು, ಒಂದೂವರೆ ತಿಂಗಳು, ಹೀಗೆ 2.5 ದಿನಕ್ಕೊಮ್ಮೆ ಹೀಗೆ ಚೇಂಜ್ ಆಗುವಂಥದ್ದು. ಸೊ ಅದಕ್ಕೋಸ್ಕರ ನಾವು ಆದಷ್ಟು ಹೆಚ್ಚಾಗಿ ನಮ್ಮ ಜಾತಕ ಇದ್ದಾಗ ಅದನ್ನು ಪರಿಶೀಲನೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಅದಿಲ್ಲ ಪ್ರಶ್ನೆ ಹಾಕ್ಕೊಂಡು ನೋಡುವಂಥದ್ದು, ಇದು ಎಕ್ಸಾಕ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ಮೀನ ರಾಶಿಗೆ ಎಲ್ಲ 11, ನಿಮ್ಮ 11ನೇ ಮನೆಗೆ ಎಲ್ಲ ಗ್ರಹಗಳು, 6 ಗ್ರಹಗಳು ಬಂದಿದ್ದು ಯುಗಾದಿಯ ಫಲ ತುಂಬ ಅತ್ಯುತ್ತಮ. ಇಡೀ ಎಲ್ಲ ಲಗ್ನಗಳಿಗಿಂತ ನಿಮ್ಮ ವೃಷಭ ಲಗ್ನದವರ ಒಂದು ಫಲ ಅತ್ಯುತ್ತಮವಾಗಿದೆ, ಅಮೋಘವಾಗಿದೆ. ಎಂಜಾಯ್ ಮಾಡಿ, ಆದಷ್ಟು ಎಲ್ಲ ವಿಷಯಗಳಲ್ಲೂ ಜಾಲಿಯಿಂದ ಇರಿ, ಖುಷಿಯಿಂದ ಇರಿ, ತುಂಬ ಸಂತೋಷವನ್ನು ಅನುಭವಿಸಿ. ಈ ಒಂದು ಟೈಮನ್ನು ಫುಲ್ಫಿಲ್ ಮಾಡಿಕೊಳ್ಳಿ. ನಿಮ್ಮ ಏನೇನು ಡ್ರೀಮ್ಗಳಿದೆಯೋ ಫುಲ್ಫಿಲ್ ಮಾಡ್ಕೊಳ್ಳಿ. ಹಾಗಂತ ನಾನು ಇವಾಗ ಗೋಚಾರ ಫಲದಲ್ಲಿ ಹೇಳಿರುವಂಥ ಒಳ್ಳೆಯ ಫಲಗಳು ನಿಮಗೆ ಸಿಗ್ತಿಲ್ಲ ಅಂತ ಹೇಳಿದರೆ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೋಬೇಕಾಗುತ್ತೆ. ಯಾಕಂತ ಹೇಳಿದರೆ ಜಾತಕದಲ್ಲಿ ಬೇರೆ ಮನೆಯಲ್ಲಿ ಇದ್ದಾಗ, 8ನೇ ಮನೆ, 12ನೇ ಮನೆ, 6ನೇ ಮನೆ ಇಲ್ಲಿ ಇದ್ದಾಗ ನಾನು ಇಲ್ಲಿ ಹೇಳಿದ ಫಲ ಅಲ್ಲಿ ಸ್ವಲ್ಪ ಸ್ವಲ್ಪ ಸಿಗ್ತಾ ಇರ್ಬೋದು, ಪೂರ್ಣ ಮಟ್ಟದಲ್ಲಿ ಸಿಗ್ತಾ ಇರಲ್ಲ. ಯಾಕಂತ ಹೇಳಿದರೆ ಅಲ್ಲಿಯ ಫಲಗಳನ್ನು ಕೊಡ್ತವೆ, ಗೋಚರದಲ್ಲಿಯ ಫಲಗಳನ್ನು ಕೊಡ್ತವೆ. ಗೋಚರ ಫಲ ಸ್ವಲ್ಪ ಸ್ವಲ್ಪ ಮಟ್ಟಕ್ಕೆ ಕರೆಕ್ಟ್ ಆಗುವಂಥದ್ದು. ಲಗ್ನದ್ದು ನಿಮ್ಮ ಲಗ್ನದಿಂದ ಗ್ರಹಗಳು ಎಲ್ಲಿ ಕೂತಿದೆ ಅದು ಜಾಸ್ತಿ ಎಫೆಕ್ಟನ್ನು ಕೊಡ್ತದೆ. ಸೊ ಅದಕ್ಕೋಸ್ಕರ ನೀವು ಜಾತಕ ವಿಮರ್ಶೆ ಕೂಡ ಮಾಡಿಸ್ಕೊಂಡು ಗೋಚರ ಫಲಗಳನ್ನು ಕೂಡ ನೋಡಿಕೊಂಡು ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾ ವೃಷಭ ಲಗ್ನದವರ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಒಂದು ವಿಶ್ವಾವಸು ಸಂವತ್ಸರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೆ ರಾಧೆ.